ಸರ್, ಇದುವರೆಗೂ ನಮಗೆ ಇತಿಹಾಸ ಮತ್ತು ಪೊಲಿಟಿಯನ್ನು ಹೇಗೆ ಅರ್ಥ ಮಾಡ್ಕೋಬೇಕು, ಹೇಗೆ ಕವರ್ ಮಾಡ್ಕೋಬೇಕು, ಕಡಿಮೆ ಸಮಯದಲ್ಲಿ ಹೇಗೆ ನಾವು ಹೆಚ್ಚು ಸ್ಕೋರ್ ಮಾಡಬೇಕು ಅನ್ನೋ ಟಿಪ್ಸ್ಗಳನ್ನ ಕೊಡ್ತಾಯಿದ್ರು. ಈಗ ಇನ್ನೊಂದು ಸ್ವಲ್ಪ ಕಾಂಪ್ಲಿಕೇಟೆಡ್ ಸಬ್ಜೆಕ್ಟ್ ಕಡೆ ಬರ್ತೀನಿ ನಾನು, that is ಅರ್ಥಶಾಸ್ತ್ರ, ಎಕಾನಮಿ. ಏನು ಸರ್, ಇಂಡಿಯನ್ ಎಕಾನಮಿ ಅಥವಾ ಅರ್ಥಶಾಸ್ತ್ರವನ್ನು ಹೇಗೆ ನಾವು ಪ್ರಿಪೇರ್ ಮಾಡ್ಕೋಬೇಕು?
ಸರ್, ಈಗ ಅರ್ಥಶಾಸ್ತ್ರ ಅಂತಂದ್ರೆ ಏನ, ಇಲ್ಲಿ ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮಿಗೆ, Civil sub inspector ಎಕ್ಸಾಮಿಗೆ ಈಗ ನಾವು ಫಸ್ಟಿಗೆ ಪುಸ್ತಕ ತೆಗೆದ ತಕ್ಷಣ ಅರ್ಥಶಾಸ್ತ್ರದ ಲಕ್ಷಣಗಳಂತ ಇರ್ತಾವೆ ಸರ್.
Yes sir. ಹ್ಞೂ ಹ್ಞೂ
ಅರ್ಥಶಾಸ್ತ್ರದ ಲಕ್ಷಣಗಳು ಒಂದು 15-20 ಇದಾವೆ.
ಹ್ಞೂ
ಬಡತನ, ಇಲ್ಲ ಜನಸಂಖ್ಯೆ, ನಿರುದ್ಯೋಗ, ಇವು ನಮ್ಗೆ ಆಲ್ರೆಡಿ ನಮಗೆಲ್ಲರಿಗೂ ಗೊತ್ತಿದ್ದಾವೆ ಇವು.
ಹ್ಞೂ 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 ಹೌದೌದು.
ಬಟ್ ನಾವು ಅಪ್ಲಿಕೇಶನ್ ಇದು ನಾವು ಪ್ರಶ್ನೆ ಪತ್ರಿಕೆಯಲ್ಲಿ ಏನು ಪ್ರಶ್ನೆಗಳು ಕೇಳ್ಯಾನ ಇದುವರೆಗೂ ನಾನು ಗಮನಿಸಿದ ಪ್ರಕಾರ ಇದು ಯಾವುದೋ ಎಕನಾಮಿಕ್ಸ್ಗೆ ಸಂಬಂಧಪಟ್ಟಂತೆ ಪ್ರಚಲಿತ ಅರ್ಥಶಾಸ್ತ್ರ ಮೋಸ್ಟ್ ಇಂಪಾರ್ಟೆಂಟ್, ಕರೆಂಟ್ ಎಕಾನಮಿ.
ಹ್ಞೂ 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 ಹ್ಞೂ
ಪ್ರಚಲಿತ ಅರ್ಥಶಾಸ್ತ್ರದಲ್ಲಿ ಮುಖ್ಯವಾಗಿ ಮಾನವ ಅಭಿವೃದ್ಧಿ ಸೂಚ್ಯಂಕ HDI, human development index.
ಹಾಂ, HDI. ಹ್ಞೂ ಹ್ಞೂ Index.
Human development index ಅಂದ ತಕ್ಷಣವೇ ಪ್ರೊಫೆಸರ್ ಮೆಹಬೂಬುಲ್ ಹಕ್ಕು, ಪ್ರೊಫೆಸರ್ ಅಮರ್ತ್ಯ ಸೇನ್ ಇವರಿಬ್ಬರ ಬಗ್ಗೆ ಭಾಳ ಇಂಪಾರ್ಟೆಂಟ್.
ಹ್ಞೂ ಹ್ಞೂ ಹ್ಞೂ
ಮತ್ತು ಮಾನವ ಅಭಿವೃದ್ಧಿ ಸೂಚ್ಯಂಕವನ್ನು ಯಾರು ಪ್ರಕಟಿಸ್ತಾರ?
ಹ್ಞೂ UND
UNDP, United Nation Development Programme.
Programme. ಹ್ಞೂ
ಇದು ಅಮೆರಿಕ ದೇಶದ ನ್ಯೂಯಾರ್ಕ್ನಾಗ ಹೆಡ್ ಕ್ವಾರ್ಟರ್ ಐತೆ ಸರ್. ಇದು 1965ರಾಗ ಸ್ಥಾಪನೆ ಆಗ್ಯದ.
ಹ್ಞೂ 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 ಹ್ಞೂ
ಮತ್ತು ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸನ್ನು ಪ್ರಕಟಿಸಬೇಕಂತಂದರೆ ಶಿಕ್ಷಣ, ಆರೋಗ್ಯ, ತಲಾದಾಯ, ಶಿಕ್ಷಣ, ಆರೋಗ್ಯ, ತಲಾದಾಯ ಈ ಮೂರನ್ನ ಕ್ಯಾಲ್ಕುಲೇಷನ್ ಮಾಡಿ ವರ್ಷ ವರ್ಷ ಒಂದು ಪಟ್ಟಿ ಪ್ರಕಟ ಮಾಡ್ತಾರೆ ಸರ್. ಯಾರು? UNDP ಅವರು.
ಹ್ಞೂ ಹ್ಞೂ
ಎಟ್ ಪ್ರೆಸೆಂಟ್ ಈಗ ಮೊನ್ನೆ ರೀಸೆಂಟಾಗಿ 2020 ಡಿಸೆಂಬರ್ 15 ಇಲ್ಲ ಡಿಸೆಂಬರ್ 16ನೇ ತಾರೀಕಿಗೆ ಒಂದು ಹೊಸ ಲಿಸ್ಟ್ ಬಿಡುಗಡೆ ಆಗಿದೆ.
ಹ್ಞೂ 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 ಹ್ಞೂ
ಅದರಲ್ಲಿ ನಾರ್ವೆ ದೇಶ ಪ್ರಥಮ ಸ್ಥಾನದಲ್ಲಿ ಐತೆ ಸರ್, 1ನೇ ಸ್ಥಾನದಲ್ಲಿ. ನಮ್ಮ ಭಾರತ 131ನೇ ಸ್ಥಾನದಾಗೈತೆ. ಅಂದರೆ ಪ್ರೆಸೆಂಟ್ ನಮಗೆ ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ನಲ್ಲಿ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ನಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ?
ಹ್ಞೂ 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 ಹ್ಞೂ
131. ಇದಕ್ಕಿಂತ ಮುಂಚೆಗೆ 129ನೇ ಸ್ಥಾನದಾಗಿತ್ತು ಸರ್.
ಹ್ಞೂ ಹ್ಞೂ
ಇಷ್ಟು ಇಂಪಾರ್ಟೆಂಟ್. ಯಾವುದ್ರ ಬಗ್ಗೆ? ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಬಗ್ಗೆ ಇಷ್ಟು ಇಂಪಾರ್ಟೆಂಟ್. ಯಾವಾಗಲೂ ನಾರ್ವೇನಿರೋದು, ಬಟ್ ನಮ್ಮದು ಭಾರತ 131 ಇಲ್ಲ 129 ಇಲ್ಲ ಇಷ್ಟ್ರಾಗೆ 133 ಇಲ್ಲ ಇದ್ರಾಗೆ ಇರ್ತದೆ ಇಂಪಾರ್ಟೆಂಟ್.
ಹ್ಞೂ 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 ಅದರ ಸುತ್ತಮುತ್ತ ಇದೆ.
ಅಂದರೆ ಭಾರತ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ನಲ್ಲಿ ಮಧ್ಯಮ ಕ್ರಮಾಂಕದಲ್ಲಿದೆ.
ಹ್ಞೂ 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 ಮಧ್ಯದಲ್ಲಿ.
ಅಂದರೆ ಹೈಯೆಸ್ಟು ಇಲ್ಲ, ಪೂರ್ತಿ ಲೋ ಇಲ್ಲ, ಮಧ್ಯದಲ್ಲಿದೆ, ಮಧ್ಯಮ ಕ್ರಮಾಂಕದಲ್ಲಿದೆ. ಅಂದರೆ ಒಂದು ಪ್ರಶ್ನೆ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಬಗ್ಗೆ ನಾವು ಪರ್ಫೆಕ್ಟಾಗಿ ತಿಳ್ಕೊಬೇಕು ಸರ್.
ಹ್ಞೂ
ನೆಕ್ಸ್ಟ್ ಇಂಪಾರ್ಟೆಂಟು ಷೇರು ಮಾರುಕಟ್ಟೆಗಳು. ಅಂದರೆ ಪ್ರಚಲಿತ ಅರ್ಥಶಾಸ್ತ್ರನೇ ಷೇರು ಮಾರುಕಟ್ಟೆ ಅಂದ್ರೆ NSC, BSC, SEBI.
ಹ್ಞೂ PSC. ಹ್ಞೂ
NSC ಅಂದ್ರೆ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್, ಭಾಳ ಇಂಪಾರ್ಟೆಂಟ್.
ಹ್ಞೂ
1992 ಸ್ಥಾಪನೆ ಆಗ್ಯದ. BSC Bombay stock exchange, ಇದನ್ನು 1875 ಸ್ಥಾಪನೆ ಆಗ್ಯದ.
ಹ್ಞೂ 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 ಹ್ಞೂ
ಏಷ್ಯಾದ ಮೊದಲ ಷೇರು ಮಾರುಕಟ್ಟೆ. ಆಮೇಲೆ SEBI, Securities Exchange Board of India, ಇದು 1988ರ ಸ್ಥಾಪನೆ ಆಗ್ಯದ.
ಹ್ಞೂ ಹ್ಞೂ
1992ರ ಶಾಸನಬದ್ಧ ಸ್ಥಾನಮಾನ ಕೊಟ್ಟಾರ. ಸೆಬಿ ಮುಖ್ಯಸ್ಥರು ಅಜಯ್ ತ್ಯಾಗಿ ಅಂತಿದ್ದಾರೆ. ಈ ಇಷ್ಟು ಇಂಪಾರ್ಟೆಂಟ್. ಆಮೇಲೆ ಗೂಳಿ, ಕರಡಿ ಚಿತ್ರಗಳು ಬರ್ತಾರೆ ಸರ್, ಯಾವ ಪೇಪರ್ ಗೀಪರ್ ನೋಡಿರುವಾಗ ಇಂಪಾರ್ಟೆಂಟು.
ಹ್ಞೂ ಹ್ಞೂ
ಈ ಕರಡಿ ಮತ್ತು ಗೂಳಿ ಈ ಕಳ್ಕೊಂಡು ಯಾವುದಕ್ಕೆ ಸಂಬಂಧಿಸಿವೆ ಷೇರು ಮಾರುಕಟ್ಟೆಗಳಿಗೆ, ಇದೊಂದು ಚಾಪ್ಟರ್ ಇಂಪಾರ್ಟೆಂಟ್.
ಹ್ಞೂ
ಅದಾದ್ಮೇಲೆ ಇಂಪಾರ್ಟೆಂಟು ಒಂದು ಜನಸಂಖ್ಯೆ ಬಗ್ಗೆ, ಜನಸಂಖ್ಯೆ ಅಂತ ಕೊಟ್ರಿಗಿನ 2011ರ ಜನಸಂಖ್ಯೆ, ಅದು ಅಂಕಿಅಂಶಗಳು, ಭಾರತದ ಒಟ್ಟು ಜನಸಂಖ್ಯೆ, ಕರ್ನಾಟಕದ ಒಟ್ಟು ಜನಸಂಖ್ಯೆ, ಭಾರತದ ಒಟ್ಟು ಜನಸಂಖ್ಯೆ 2011ರ ಪ್ರಕಾರ 121,193,422. ಅದೇ ಕರ್ನಾಟಕದ ಒಟ್ಟು ಜನಸಂಖ್ಯೆ 2011ರ ಪ್ರಕಾರ 6,11,30,704. ಈ ರೀತಿ ಅಂಕಿಅಂಶ ಪರ್ಫೆಕ್ಟ್ ಆಗಿರ್ಬೇಕು. ಆಮೇಲೆ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಜ್ಯ ಉತ್ತರ ಪ್ರದೇಶ, ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವ ರಾಜ್ಯ ಸಿಕ್ಕಿಮು. ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಜಿಲ್ಲೆ ಬೆಂಗಳೂರು ನಗರ, ಕರ್ನಾಟಕದಲ್ಲಿ ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವ ಜಿಲ್ಲೆ ಕೊಡಗು. ಆಮೇಲೆ ಇಂಪಾರ್ಟೆಂಟ್ ಸಾಕ್ಷರತೆ, ಟೋಟಲ್ ಭಾರತದ ಒಟ್ಟು ಸಾಕ್ಷರತೆ 74.04%, ಕರ್ನಾಟಕದ ಒಟ್ಟು ಸಾಕ್ಷರತೆ, ಇದೆಲ್ಲ ಅಂಕಿಅಂಶ 2011ರ ಪ್ರಕಾರ ಹೇಳಕತ್ತೀನಿ ಸರ್. ಮತ್ತೆ ಕರ್ನಾಟಕ ಒಟ್ಟು ಸಾಕ್ಷರತೆ ಕೊಟ್ಟರೆ 75.36%. ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವ ಜಿಲ್ಲೆ ಕರ್ನಾಟಕದಲ್ಲಿ ದಕ್ಷಿಣ ಕನ್ನಡ, ಅತಿ ಕಡಿಮೆ ಸಾಕ್ಷರತೆ ಹೊಂದಿರುವ ಜಿಲ್ಲೆ ಯಾದಗಿರಿ, ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವ ರಾಜ್ಯ ಕೇರಳ, ಅತಿ ಕಡಿಮೆ ಸಾಕ್ಷರತೆ ಹೊಂದಿರುವ ರಾಜ್ಯ ಬಿಹಾರ. ಹಿಂಗೆ ಅಪ್ಡೇಟ್ ಮಾಡ್ಬೇಕು ಸರ್ ಒಟ್ಟು ಆ ಪಾಪ್ಯುಲೇಷನ್ಗೆ ಸಂಬಂಧಪಟ್ಟಂತೆ. ಈಗ 2011ರ ಜನಗಣತಿ 2021ರಾಗ ಆಗಬೇಕಾಗಿತ್ತು, 2021ರಾಗ ಆಗಿಲ್ಲ ಈ ಕರೋನಾ ವೈರಸ್ ಸಂಬಂಧ. ಈ 2011ರ ಜನಗಣತಿನ ಪರ್ಫೆಕ್ಟ್ ಆಗಿ ತಿಳ್ಕೊಬೇಕು, ಇಂಪಾರ್ಟೆಂಟ್. ಈಗ ಲಿಂಗಾನುಪಾತ ಪ್ರತಿ 1000 ಪುರುಷರಿಗೆ ಮಹಿಳೆಯರ ಸಂಖ್ಯೆ, ಅದು ಭಾರತದ ಒಟ್ಟು ಲಿಂಗಾನುಪಾತ. ಅತಿ ಹೆಚ್ಚು ಲಿಂಗಾನುಪಾತ ಹೊಂದಿರುವ ರಾಜ್ಯ ಕೇರಳ, ಅತಿ ಕಡಿಮೆ ಲಿಂಗಾನುಪಾತ ಹೊಂದಿರುವ ರಾಜ್ಯ ಹರಿಯಾಣ. ನಾ ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ ಬರೆದಾಗ ಈ ಕೆಳಕಂಡ ಯಾವ ರಾಜ್ಯ ಅತಿ ಕಡಿಮೆ ಲಿಂಗಾನುಪಾತ ಹೊಂದಿದೆ? ಹರಿಯಾಣ ಅಂತ ಸರ್, ಹರಿಯಾಣ ಅಂತ ಹಾಕಿದೆ. ನಮ್ಮ ಕರ್ನಾಟಕದ ಲಿಂಗಾನುಪಾತ ಅತಿ ಹೆಚ್ಚು ಲಿಂಗಾನುಪಾತ ಹೊಂದಿರುವ ಜಿಲ್ಲೆ ಉಡುಪಿ, ಅತಿ ಕಡಿಮೆ ಲಿಂಗಾನುಪಾತ ಹೊಂದಿರುವ ಜಿಲ್ಲೆ ಬೆಂಗಳೂರು ನಗರ. ಒಟ್ಟ ಆಮೇಲೆ ಜನಸಾಂದ್ರತೆ ಇಂಪಾರ್ಟೆಂಟು. ಜನಸಾಂದ್ರತೆ ಅಂದ್ರೆ ಇನ್ನು ಪ್ರತಿ ಚದರ ಕಿಲೋಮೀಟರ್ಗೆ ವಾಸಿಸುವ ಜನರ ಸಂಖ್ಯೆ, ಭಾರತದ ಒಟ್ಟು ಜನಸಾಂದ್ರತೆ 382, ಕರ್ನಾಟಕದ ಒಟ್ಟು ಜನಸಾಂದ್ರತೆ 319. ಅತಿ ಹೆಚ್ಚು ಜನಸಾಂದ್ರತೆ ಹೊಂದಿರುವ ರಾಜ್ಯ ಬಿಹಾರ, ಅತಿ ಕಡಿಮೆ ಜನಸಾಂದ್ರತೆ ಹೊಂದಿರುವ ರಾಜ್ಯ ಅರುಣಾಚಲ ಪ್ರದೇಶ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನಸಾಂದ್ರತೆ ಹೊಂದಿರುವ ಜಿಲ್ಲೆ ಬೆಂಗಳೂರು ನಗರ, ಅತಿ ಕಡಿಮೆ ಜನಸಾಂದ್ರತೆ ಹೊಂದಿರುವ ಜಿಲ್ಲೆ ಕೊಡಗು. ಹಿಂಗ ಸರ್ ಸಿಂಪಲ್ ಪ್ರಶ್ನೆ, ಜನಸಂಖ್ಯೆಗೆ ಸಂಬಂಧಪಟ್ಟಂತೆ ಎಕನಾಮಿಕ್ಸ್ನಲ್ಲಿ ಒಂದು ಪ್ರಶ್ನೆ ಎರಡು ಪ್ರಶ್ನೆ ಕಡ್ಡಾಯವಾಗಿ ಬಂದೇ ಬರ್ತಾವೆ ಸರ್, ಇಷ್ಟು ಇಂಪಾರ್ಟೆಂಟು. ಆಮೇಲೆ ಇಂಪಾರ್ಟೆಂಟು ಮಿಶ್ರ ಆರ್ಥಿಕ ವ್ಯವಸ್ಥೆ ಎಂದ್ರೆ ಏನಂತ ಕೊಡ್ತಾನೆ, ಸಾರ್ವಜನಿಕ ವಲಯ ಮತ್ತು ಖಾಸಗಿ ವಲಯ, ಇಲ್ಲ ಮಿಶ್ರ ಬೆಳೆ, ಒಂದು ಪ್ರಮುಖ ಬೆಳೆ ಅದ್ರ ಜೊತೆಗೆ ಸಣ್ಣ ಸಣ್ಣ ಬೆಳೆ ಹಾಕೋದು, ಇಲ್ಲ ಮಿಶ್ರ ಬೇಸಾಯ, ಬೆಳೆ ಬೆಳೆಯೋದ್ರ ಜೊತೆಗೆ ಹೈನುಗಾರಿಕೆ, ಇವು ಮೂರಾಗ ಒಂದು ಡೆಫಿನೇಷನ್ ಕೊಡ್ತಾನೆ ಸರ್. ಮತ್ತೆ ಆಮೇಲೆ ಬ್ಯಾಂಕುಗಳ ಬಗ್ಗೆ, ಬ್ಯಾಂಕುಗಳಂದ ತಕ್ಷಣ ಟಕ್ಕಂತ RBI ಸ್ಥಾಪನೆಯಾದ ವರ್ಷ 1935 ಏಪ್ರಿಲ್ 1ಕ್ಕೆ, ರಾಷ್ಟ್ರೀಕರಣ ಆಗಿದ್ದು 1949 ಜನವರಿ 1ಕ್ಕೆ. RBIದವ್ರು ಏನೇನು ಕೆಲಸ ಮಾಡ್ತಾರ? ಆ ನೋಟುಗಳನ್ನು ಮುದ್ರಿಸುವುದು, ಬ್ಯಾಂಕುಗಳ ಬ್ಯಾಂಕು, ಸರ್ಕಾರದ ಬ್ಯಾಂಕು, ತೆರಿಗೆ ಮನೆ ಕೆಲಸ, ಭಾಳ ಇಂಪಾರ್ಟೆಂಟ್. ಇವು ಇಂಪಾರ್ಟೆಂಟ್. ಇವು ಆದಮೇಲೆ ಇನ್ನೊಂದು MPC ಅಂತ ಬರ್ತದ, monetary policy committee. Monetary policy ಕಮಿಟಿಯಲ್ಲಿ important repo rate, reverse repo rate, CRR, SLR, base rate, bank rate, ಇವು ಡೆಫಿನೇಷನ್ ಪರ್ಫೆಕ್ಟ್ ಆಗಿ ಏನು ಮಾಡ್ಕೋಬೇಕು ಸರ್, ತಿಳ್ಕೊಬೇಕು ಸರ್, ಇಂಪಾರ್ಟೆಂಟ್. ಆಮೇಲೆ ಬ್ಯಾಂಕಿಂಗ್ ಸಂಬಂಧಪಟ್ಟಂತೆ ಒಂದು NPA ಅಂತ ಬರ್ತದ, ನನ್ ಪರ್ಫಾರ್ಮಿಂಗ್ ಅಸೆಟ್, ವಸೂಲಾಗದ ಸಾಲದ ಪ್ರಮಾಣ. ಬ್ಯಾಂಕಿಂಗ್ ಸಂಬಂಧಪಟ್ಟಂತೆ ಒಂದು ಬಾಸೆಲ್ ಒಪ್ಪಂದ ಅಂತ ಬರ್ತದ. ಬಾಸೆಲ್ ಒಪ್ಪಂದ ಈ ಕಳ್ಕೊಂಡು ಯಾವುದಕ್ಕೆ ಸಂಬಂಧಿಸಿದೆ? ಆ ಬ್ಯಾಂಕಿಗೆ ಸಂಬಂಧಪಟ್ಟದ. ಬಾಸೆಲ್ ಎಂಬುದು ಸ್ಥಳ ಎಲ್ಲಿ? ಆ ಸ್ವಿಟ್ಜರ್ಲ್ಯಾಂಡ್ ದೇಶದಾಗ ಸರ್, ಅದು ಬಹಳ ಇಂಪಾರ್ಟೆಂಟ್. ಅಂದ್ರೆ SBI ಬಗ್ಗೆ, ಭಾರತ ಅತಿ ದೊಡ್ಡ bank State Bank of India, ಇಲ್ಲಾಂದ್ರೆ IMF ಬಗ್ಗೆ, ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಬಗ್ಗೆ, ಇಲ್ಲಾಂದ್ರೆ ವರ್ಲ್ಡ್ ಬ್ಯಾಂಕ್ ಬಗ್ಗೆ ಸಿಂಪಲ್ ಆಗಿ ಸರ್. ಮತ್ತೆ ಇಲ್ಲಾಂದ್ರೆ ನೀತಿ ಆಯೋಗದ ಬಗ್ಗೆ, ನೀತಿ ಆಯೋಗ ಅಂದ್ರೆ ಆವಾಗ ಯೋಜನಾ ಆಯೋಗ, ಈಗ ನೀತಿ ಆಯೋಗ, ಇಲ್ಲ NDC ಬಗ್ಗೆ, ಆಮೇಲೆ ಪಂಚವಾರ್ಷಿಕ ಯೋಜನೆಗಳ ಬಗ್ಗೆ, ಪ್ರಮುಖ ಕೈಗಾರಿಕೆಗಳ ಬಗ್ಗೆ, ಇಷ್ಟು ಇಂಪಾರ್ಟೆಂಟ್ ಪರ್ಫೆಕ್ಟ್ ಎಕನಾಮಿಕ್ಸ್ನಾಗ. ಆಮೇಲೆ ಸಿಂಪಲ್ ಆಗಿ ಪ್ರಶ್ನೆ ಪತ್ರಿಕೆ PC ಮತ್ತು PSI ಪ್ರಶ್ನೆ ಪತ್ರಿಕೆಯಲ್ಲಿ ಏನು ಕೊಟ್ಟನ ಎಕನಾಮಿಕ್ಸ್ಗೆ ಸಂಬಂಧಪಟ್ಟಂತೆ. ಇನ್ನೊಂದು ಹಣದುಬ್ಬರದ ಬಗ್ಗೆ, ಹಣದುಬ್ಬರ ಭಾಳ ಇಂಪಾರ್ಟೆಂಟು. ಆಮೇಲೆ ಸಗಟು ಬೆಲೆ ಸೂಚ್ಯಂಕ, ಗ್ರಾಹಕ ಬೆಲೆ ಸೂಚ್ಯಂಕ, ಆಮೇಲೆ ಇಂಪಾರ್ಟೆಂಟ್ ಡಾಲರ್ ಬಗ್ಗೆ, ಸಿಂಪಲ್ ಎಕನಾಮಿಕ್ಸ್ಗೆ ಸಂಬಂಧಪಟ್ಟಂತೆ ಪೇಪರ್ನಲ್ಲಿ ಏನು ಬರ್ತದಲ್ಲ ಅದು ಪರ್ಫೆಕ್ಟಾಗಿ ಅಪ್ಡೇಟ್ ಮಾಡ್ಕೋಬೇಕು ನಾವು. ಅದ್ರ ಜೊತೆಗೆ ಮೇನ್ ಮುಖ್ಯವಾಗಿ PC PSI ಎಲ್ಲ ಪ್ರಶ್ನೆ ಪತ್ರಿಕೆಯನ್ನು ಕರೆಕ್ಟಾಗಿ ಸ್ಟಡಿ ಮಾಡಿದ್ದೆ ಆದರೆ, ಆಮೇಲೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ SDA, FDA, KAS, KPSC Group C, UPSC ಎಲ್ಲ ಎಕನಾಮಿಕ್ಸ್ ಏನೇನು ಕೊಟ್ಟಾನೆ ಎಲ್ಲ ಜಾಲಾಡಿ ಬಿಡೋಕೆ ಸರ್ ಇಂಪಾರ್ಟೆಂಟ್. ಆಮೇಲೆ 5ರಿಂದ 10ನೇ ತರಗತಿಯಲ್ಲಿ ಏನು ಎಕನಾಮಿಕ್ಸ್ ಕೊಟ್ಟಿದ್ದಾನೆ ಅಷ್ಟೇ ಎಕನಾಮಿಕ್ಸ್ ಏನು ಇಲ್ಲ ಸರ್, ಆದರೆ PUC first year ಮತ್ತು ಸೆಕೆಂಡ್ ಇಯರ್ನಲ್ಲಿ ಇದೆ, ಥಿಯರಿ ಆಯ್ತು ಇಂಪಾರ್ಟೆಂಟು.
ಅದು ಥಿಯರಿ ಆಯ್ತದು, ಅದು ಯೂಸ್ ಆಗಲ್ಲ.
ನಮಗೆ ಇಷ್ಟು ಹೇಳಿದ್ರೆ PSI ಸಾಕು ಇಷ್ಟು ಇಂಪಾರ್ಟೆಂಟ್. ಇಲ್ಲಾಂದ್ರೆ ಬೇಕಾದ್ರೆ ಯಾವುದು ಗರಣಿ ಕೃಷ್ಣಮೂರ್ತಿ ಅವ್ರದ್ದೊಂದು ಚೆನ್ನಾಗೈತೆ ಬುಕ್ ಪುಸ್ತಕ, ಇಲ್ಲಾಂದ್ರೆ ಬೇರೆ ರೂಪಾ ಲಕ್ಷ್ಮಣ್ ರೆಡ್ಡಿ ಅವರ ಒಂದು ಪುಸ್ತಕ ನೋಡಿದ್ದೇನೆ, ಓದ್ಬೋದು, ಯಾವುದಾದ್ರೂ ಓದ್ಬೇಕು. ಬಟ್ ಹುಡುಗರು ಅರ್ಥ ಮಾಡ್ಕೋಬೇಕು ಸರ್. ಬುಕ್ ತಗೊಳೋದು ಇಂಪಾರ್ಟೆಂಟ್ ಅಲ್ಲ, ಪುಸ್ತಕ ಓದೋದಕ್ಕೂ ಇಂಪಾರ್ಟೆಂಟ್ ಅಲ್ಲ, ಓದಿದ ಮೇಲೆ ಎಷ್ಟು ನೆನಪಿದೆ ಇಂಪಾರ್ಟೆಂಟ್, ಎಷ್ಟು ಎಕ್ಸಾಮಿಗೆ ಏನು ಕೇಳ್ತಾನೆ ಅಷ್ಟು ಮಾತ್ರ ಸ್ಟಡಿ ಮಾಡ್ಬೇಕು ಸರ್.
ಎಷ್ಟು ತಗೋಬೇಕು ಅನ್ನೋದು ಇಂಪಾರ್ಟೆಂಟ್.
ಇಷ್ಟು ಎಕನಾಮಿಕ್ಸಿಗೆ ಸಂಬಂಧಪಟ್ಟಂತೆ.
ಅಲ್ಲಿಗೆ ಎಕಾನಮಿ ಅನ್ನೋದು basic economy, theory economy use ಇಲ್ಲ. ಪ್ರಚಲಿತ ಇರುವ ಬರ್ನಿಂಗ್ ಈಗೇನು ನಡೀತಿದೆ ಅದ್ರ ಸುತ್ತಮುತ್ತನೇ ನಿಮ್ಮ ಧ್ಯಾನ ಇರಬೇಕು ಅನ್ನೋದು ಸರ್ ಅಭಿಪ್ರಾಯ ಎಕಾನಮಿ ರಿಲೇಟೆಡ್.